ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಇಷ್ಟಪಡ್ತಾ ಇರುವ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇರ್ಬೋದು ಹಾಗೆ ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ಇದು ಕಲೆಕ್ಟಿವ್ ಎನರ್ಜಿನಲ್ಲಿರೋದ್ರಿಂದ ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ರೆ ನೀವು ಪರ್ಸ್ನಲ್ ರೀಡಿಂಗ್ ತಗೋಬಹುದು. ಈಗ ನಿಮ್ಮ ಬಗ್ಗೆ ಅವ್ರು ಏನು ಯೋಚನೆ ಮಾಡ್ತಾ ಇದ್ದೀರಾ? ಯಾರನ್ನೋ ನೀವು ತುಂಬ ಇಷ್ಟಪಟ್ಟಿದ್ದೀರಾ, ಆ ಲೆಗ್ಗಪ್ ಅನ್ನೋದು ಬರ್ತಾ ಇದೆ. ಮತ್ತೊಂದು ಕಮ್ಯುನಿಟಿ, ಇಲ್ಲೊಂದು ಸೋಲ್ಮೇಟ್ಸ್ ಬರ್ತಾ ಇದೆ. ಹಾಗೆ ಇಲ್ಲಿಂದ ಒಂದು ಕಾರ್ಡ್ ನೋಡೋಣ, ಏನಿದೆ? Luck is on your side ಅನ್ನೋದು ಬರ್ತಾ ಇದೆ ನೋಡಿ. Bring love into the situation. Message ನಿಮಗೆ ಬಾಟಮ್ನಲ್ಲಿದೆ. ನಿಮ್ಮನ್ನು ನೆನೆಸ್ಕೊಂಡಾಗ ತುಂಬ ಸಂತೋಷ ಇದೆ. ಅವ್ರ ಇನ್ಸ್ಪಿರೇಷನ್ ನೀವಾಗಿದ್ದೀರಾ. ನಿಮ್ಮ ಸ್ವಭಾವ, ನಿಮ್ಮ ಮಾತು ಅವ್ರ ಲೈಫಲ್ಲಿ ಉತ್ಸಾಹ ಕೊಡುತ್ತೆ. ನೀವು ಅವ್ರ ಜೀವನಕ್ಕೆ ಬಂದಾಗಿಂದ ಏನೋ ಪಾಸಿಟಿವಿಟಿ ಇದೆ ಅಂತ ಅನ್ನಿಸ್ತಾ ಇದೆ ಅವ್ರಿಗೆ. ಇಲ್ಲಿ ನಿಮ್ಮನ್ನು ಟೈಮ್ ಪಾಸ್ಗೋಸ್ಕರ ಭೇಟಿ ಆಗಿಲ್ಲ ಅವರು. ನಿಮ್ಮನ್ನು ಮ್ಯಾರೇಜ್ ಮೆಟೀರಿಯಲ್ ಆ ಥರ ಅಂದ್ಕೊಂಡಿದ್ದಾರೆ ಅವರು. ನಿಮ್ಮ ಜೊತೆ ಜೀವನ ಮಾಡಬೇಕು, ನಿಮ್ಮನ್ನು ಮದುವೆ ಮಾಡ್ಕೋಬೇಕು, ಜೀವನ ಪೂರ್ತಿ ನಿಮ್ಮ ಜೊತೆ ಇರಬೇಕು, ಆ ಒಂದು ಮನಸ್ಸಿದೆ ಅವ್ರಿಗೆ. ನಿಮ್ಮಿಬ್ಬರಲ್ಲಿ ಏನೋ ಅಟ್ರಾಕ್ಷನ್ ಇದೆ, ಅದು ಸೋಲ್ಮೇಟ್ ಆಗಿದೆ ಅನ್ನೋದು ಇಲ್ಲಿ ಬರ್ತಾ ಇದೆ. ನಿಮ್ಮಿಬ್ಬರ ಮಧ್ಯೆ ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರಬಹುದು, ಪರಿಸ್ಥಿತಿಗಳಿರಬಹುದು, luck is on your side ಅನ್ನೋದು ಬರ್ತಾ ಇದೆ. ಈ ಟೈಮಲ್ಲಿ ಇಲ್ಲೊಂದು ಗ್ಲೂಮಿ ಎನರ್ಜಿ ಇದೆ. ಅಂದಾಗ ಏನೋ ಮಂಕು ಕವಿದ ವಾತಾವರಣ, ಏನೋ ಬ್ಲಾಕೇಜಸ್ ಇದೆ, ಮುಂದುವರಿಯೋಕ್ಕಾಗ್ತಾ ಇಲ್ಲ. ಪ್ರತಿಯೊಬ್ಬರ ಜೀವನದಲ್ಲೂ ಕಷ್ಟಗಳಿರುತ್ತೆ. ನಾವು ನಡೆಯೋ ರಸ್ತೆಯಲ್ಲಿ ಕಲ್ಲು ಮುಳ್ಳುಗಳಿರುತ್ತೆ, ಬಿಸಿಲು ಮಳೆ ಎಲ್ಲ ಇರುತ್ತೆ. ಹಾಗಂತ ನಾವು ನಡೆಯೋದನ್ನ ಬಿಡೋಲ್ಲ ಅಲ್ವಾ? ಮುಂದೆ ಹೋಗ್ತೀವಿ, ಆದಷ್ಟು ಅದನ್ನು ಅವಾಯ್ಡ್ ಮಾಡ್ಕೋತೀವಿ, ಹುಷಾರಾಗಿ ಮುಂದುವರಿತೀವಿ. ಹಾಗೆ ನಿಮಗೆ ಇಲ್ಲಿ ಕಾರ್ಡ್ಸ್ಗಳು ಬರ್ತಾ ಇದೆ. ಪರಿಸ್ಥಿತಿಗಳಿರುತ್ತೆ, ಅದನ್ನು ಎದುರಿಸ್ಬೇಕಾಗತ್ತೆ. ಮುಂದೆ ಇದೆಲ್ಲ ಸರಿಯಾಗುತ್ತೆ, ನಿಮ್ಮಿಬ್ಬರಲ್ಲಿ ಸೋಲ್ಮೇಟ್ ಕನೆಕ್ಷನ್ ಇದೆ ಅನ್ನೋದು ಬರ್ತಾ ಇದೆ. ಇದೊಂದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾರ್ಯಾರಿಗೆ ಅನ್ವಯಿಸುತ್ತೆ ಅವ್ರು ತಗೊಳ್ಳಿ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಹೆಚ್ಚಿನ ಕ್ಲಾರಿಟಿ ತಗೋಣ. ಮುಂದೆ ಏನಿದೆ ನಿಮ್ಮ ಲೈಫಲ್ಲಿ? ಅವ್ರು ನಿಮ್ಮನ್ನ ಇಷ್ಟಪಡ್ತಾ ಇದ್ದಾರಾ? ನಿಮಗೆ ಅವ್ರನ್ನ ಮರೆಯೋಕ್ಕಾಗ್ತಾ ಇಲ್ಲ? ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರಾ? ಹಾಗೆ ನಿಮ್ಮ ಮನಸ್ಸು ಕೇಳ್ತಾ ಇದೆ. ಇಲ್ಲಿ ಏನಿದೆ ನೋಡೋಣ. ಇಲ್ಲೊಂದು ಸಿಕ್ಸ್ ಆಫ್ ಕಪ್ಸ್ ಇದೆ, ಏಯ್ಟ್ ಆಫ್ ಕಪ್ಸ್ ಇದೆ, Six of Swords, Hangman ಹಾಗೆ ಫುಲ್ ಕಾರ್ಡ್ ಬರ್ತಾ ಇದೆ. ಇಲ್ಲೊಂದು ಜಡ್ಜ್ಮೆಂಟ್ ಇದೆ. ಇಲ್ಲಿ ನಿಮ್ಮ ಎನರ್ಜಿ ನೋಡಿದಾಗ ನಿಮ್ಮ ಮನಸ್ಸು ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಇದೆ. ನಮ್ಮಿಬ್ಬರ ಮಧ್ಯೆ ಇರುವಂಥ ಪರಿಸ್ಥಿತಿಗಳು ಅಂದಾಗ ಈ ಸಿಚುಯೇಷನ್ ಕೊನೆಗೊಳ್ಳುತ್ತಾ ಹಾಗೆಲ್ಲ ನೀವು ಯೋಚನೆ ಮಾಡ್ತಾ ಇದ್ದೀರಾ, ಪ್ರೇಯರ್ಸ್ ಮಾಡ್ಕೋತಾ ಇದ್ದೀರಾ, ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ. ಆದರೆ ಏನೋ ಇಲ್ಲಿ ಲೋ ಎನರ್ಜಿ ಬರ್ತಾ ಇದೆ. ಅಲ್ಲಿ ಮನಸ್ಸು ಪಾಸಿಟಿವಿಟಿಗೋಸ್ಕರ ಕಾಯ್ತಾ ಇದೆ. ಹಾಗೆ ಇಲ್ಲೊಂದು ವೇಟಿಂಗ್ ಎನರ್ಜಿ ಬರ್ತಾ ಇದೆ. ಈ ರಿಲೇಷನ್ಶಿಪ್ನಲ್ಲಿ ಎಷ್ಟೇ ತೊಂದರೆಗಳಿದ್ರೂ ನೀವು ಗಿವ್ ಅಪ್ ಮಾಡೋಕೆ ರೆಡಿ ಇಲ್ಲ. ಈ ಒಂದು ಸಂಬಂಧನ ನಿಭಾಯಿಸಬೇಕು ಅನ್ನೋ ಒಂದು ಮನಸ್ಸಿದೆ. ನೀವೊಂದು ಹಾನೆಸ್ಟ್ ಪರ್ಸನ್ ಅಂತ ಅನ್ನಿಸ್ತಾ ಇದೆ ಇಲ್ಲಿ. ಯಾರ ಬಗ್ಗೆನೂ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಲ್ಲ. ಆದರೆ ಈ ವ್ಯಕ್ತಿ ನಿಮ್ಮ ಮನಸ್ಸಲ್ಲಿದ್ದಾರೆ, ಅಟ್ಯಾಚ್ಮೆಂಟ್ ಬೆಳೆದಿದೆ. ಯಾಕೋ ಇವರನ್ನ ಮರೆಯೋಕ್ಕಾಗ್ತಾ ಇಲ್ಲ ಹಾಗನ್ನಿಸ್ತಾ ಇದೆ ನಿಮ್ಮ ಮನಸ್ಸು. ಯಾವುದೇ ಕೆಲಸ ಮಾಡ್ತಾ ಇರಲಿ, ಎಲ್ಲೇ ಹೋಗಲಿ, ಆ ವ್ಯಕ್ತಿ ಆಗಾಗ ನಿಮಗೆ ನೆನಪಾಗ್ತಾ ಇರ್ತಾರೆ. ಅವ್ರಿಗೋಸ್ಕರ ನೀವು ಏನು ಮಾಡೋಕ್ಕೂ ರೆಡಿ ಇದ್ದೀರಾ. ಇವೆಲ್ಲ ಸ್ವಭಾವಗಳಿಂದ ಅವರು ನಿಮಗೆ ಅಟ್ರಾಕ್ಟ್ ಆಗಿದ್ದಾರೆ ಅಂತ ಅನ್ನಿಸ್ತಾ ಇದೆ. ನಿಮ್ಮ ಮನಸ್ಸಲ್ಲಿ ಅವ್ರು ಯಾವಾಗಲೂ ಖುಷಿಯಾಗಿರಬೇಕು ಅನ್ನೋದಿದೆ. ಆ ವ್ಯಕ್ತಿನ ಬಿಟ್ಕೊಡೋಕೆ ಇಷ್ಟ ಇಲ್ಲ ನಿಮಗೆ. ಅವ್ರು ನಿಮ್ಮ ಲೈಫಲ್ಲಿ ಬರಬೇಕು, ನೀವು ಅವರನ್ನು ಚೆನ್ನಾಗಿ ನೋಡ್ಕೋಬೇಕು, ಹಾಗೆಲ್ಲ ನಿಮ್ಗೆ ಅನ್ನಿಸ್ತಾ ಇದೆ. ಇದಕ್ಕೆ ಅವರೇ ಎನರ್ಜಿ ನೋಡೋಣ. ಅವ್ರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ? ನೀವು ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ, ನಿಮ್ಮ ಕೈನಲ್ಲಿ ಅವ್ರನ್ನ ಮರೆಯೋಕ್ಕಾಗ್ತಾ ಇಲ್ಲ. ಇಲ್ಲಿ ಎಂಪರರ್ ಕಾರ್ಡ್ ಬರ್ತಾ ಇದೆ. ಅವ್ರಿಗೆ ತುಂಬ ರೆಸ್ಪಾನ್ಸಿಬಿಲಿಟೀಸ್ ಇದೆ ಅನ್ನೋದಿದೆ. ಕಿಂಗ್ ಆಫ್ ಕಪ್ಸ್, ಒಂದು ಸಾಫ್ಟ್ ನೇಚರ್ ಪರ್ಸನ್ ಆಗಿರಬಹುದು ಅವರು. ಇದು ಮೇಲ್ ಫೀಮೇಲ್ ಇಬ್ರಿಗೂ ಅನ್ವಯಿಸುತ್ತೆ. ಇಲ್ಲಿ ಕ್ವೀನ್ ಆಫ್ ವ್ಯಾಂಡ್ಸ್ ಇದೆ. Seven of Swords, Knight of Cups ಹಾಗೆ ಏಸ್ ಆಫ್ ಕಪ್ಸ್ ಇದೆ. ನಿಮಗೋಸ್ಕರ ಎಮೋಷನಲ್ ಆಗಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಇಲ್ಲಿ ಕೆಲವರು ಮಕರ ರಾಶಿ, ಕುಂಭರಾಶಿ ಹಾಗೆ ಮೀನ್ ರಾಶಿನಲ್ಲಿರೋರು ಇದ್ದೀರಾ. ಈ ವ್ಯಕ್ತಿಗಳು ಅವ್ರು ಇಷ್ಟಪಟ್ಟವರನ್ನ ಅಥವಾ ಅವ್ರು ನಂಬ್ಕೊಂಡಿರೋರ್ಗೆ ಯಾವತ್ತೂ ಮೋಸ ಮಾಡಲ್ಲ ಅನ್ನೋದಿದೆ. They are very loyal. ಆದರೆ ಇಲ್ಲಿ ಅವ್ರಿಗೇನೋ ರೆಸ್ಪಾನ್ಸಿಬಿಲಿಟೀಸ್ಗಳಿದೆ ಅನ್ನೋದಿದೆ. ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟೀಸ್ ಇರುತ್ತೆ. ಇವೆಲ್ಲದ್ರ ಮಧ್ಯೆ ನಿಮ್ಮ ಈ ರಿಲೇಶನ್ಶಿಪ್ ಕುಂಟ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಭಾವನಾತ್ಮಕವಾದ ವ್ಯಕ್ತಿಯಾಗಿರೋದ್ರಿಂದ ಹೆಚ್ಚು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ ಅನ್ನೋದಿದೆ. ಅದರಿಂದ ಇಲ್ಲಿ ಹೆಚ್ಚು ಬ್ಲಾಕೇಜಸ್ ಇದೆ. ಪರಿಸ್ಥಿತಿಗಳನ್ನ ಪ್ರಾಮಾಣಿಕವಾಗಿ ಎದುರಿಸಬೇಕು ಅನ್ನೋ ವ್ಯಕ್ತಿಯಾಗಿರೋದ್ರಿಂದ ಎಲ್ಲ ಕೆಲಸ ಕಾರ್ಯಗಳನ್ನು ಪೋಸ್ಟ್ಪೋನ್ ಆಗ್ತಾ ಇದೆ ಅನ್ನೋದು ಬರ್ತಾ ಇದೆ. ಇಲ್ಲಿ ಇಬ್ಬರ ಲೈಫನ್ನು ಪ್ಯಾರಲಲ್ ಲೈನ್ಸಲ್ಲಿ ಹೋಗ್ತಾ ಇದೆ. ಒಟ್ಟಿಗೆ ಸೇರಬೇಕು ಅಂತ ಅನಿಸುತ್ತೆ, ಆದರೆ ಲೈನ್ಗಳು ಮುಂದುವರಿತಾನೇ ಇದೆ. ಅದಕ್ಕೊಂದು ಎಂಡ್ ಅಂತ ಸಿಗ್ತಾ ಇಲ್ಲ. ನೀವು ಕಾಯ್ತಾ ಇದ್ದೀರಾ, ಇದು ಯಾವಾಗಪ್ಪ ಇದೆಲ್ಲ ಪರಿಸ್ಥಿತಿಗಳು ಸುಧಾರಿಸುತ್ತೆ, ಆ ಥರ ನಿಮ್ಮ ಮನಸ್ಸಲ್ಲಿ ಯೋಚನೆ ಆಗ್ತಾ ಇದೆ. ಇಬ್ರು ಆಗಾಗ ಭೇಟಿ ಆಗ್ತೀರಾ, ಅಲ್ಲಿ ಚರ್ಚೆಗಳಿರುತ್ತೆ, ಸಂತೋಷ ವಾತಾವರಣನೂ ಇರುತ್ತೆ. ಇಲ್ಲೊಂದು ಸ್ಟಕ್ ಎನರ್ಜಿ ಇರೋದ್ರಿಂದ ಯಾವುದೇ ಕೆಲಸಗಳಾಗ್ತಾ ಇಲ್ಲ.
ನೀವು ಅವ್ರ ಲೈಫಲ್ಲಿ ಮಿರಾಕಲ್ ಥರ ಬಂದಿದ್ದೀರಾ ಆಗ ಅನ್ನಿಸ್ತಾ ಇದೆ ಅವ್ರಿಗೆ. ಈ ವ್ಯಕ್ತಿ ಎಮೋಷನಲ್ ಆಗಿದ್ರೂ ಹಠದ ಸ್ವಭಾವ ಇದೆ ಅನ್ನೋದು ಬರ್ತಾ ಇದೆ. ಆಗಾಗ ನಿಮ್ಮ ಜೊತೆ ಆನ್ ಆ್ಯಂಡ್ ಆಫಲ್ಲಿ ಇರೋದು ಉಂಟು. ಆದರೆ ನಿಮಗೋಸ್ಕರ ಟೈಮ್ ಕೊಡ್ತಾರೆ. ಎಷ್ಟೇ ಕೆಲಸಗಳಿರಲಿ, ಏನೇ ಇರಲಿ, ಸ್ವಲ್ಪ ದಿನ ಸೈಲೆಂಟ್ ಆಗಿದ್ರೂ ನಿಮ್ಮನ್ನು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ನಿಮ್ಗೆ ಆಗಾಗ ಮೆಸೇಜ್ ಮಾಡ್ತಾ ಇರ್ತಾರೆ. ನಿಮ್ಮನ್ನು ಕಳ್ಕೊಳ್ಳೋಕೆ ಇಷ್ಟ ಇಲ್ಲ ಅನ್ನೋದಿದೆ. ಇಲ್ಲೊಂದು you touched my heart ಅನ್ನೋ ಒಂದು ಎನರ್ಜಿ ಬರ್ತಾ ಇದೆ. ನೀವು ಅವರನ್ನು ತುಂಬ ಇಷ್ಟಪಡ್ತಾ ಇರೋದು, ತಾಳ್ಮೆಯಿಂದ ಅವ್ರಿಗೋಸ್ಕರ ಕಾಯೋದು ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಇದಕ್ಕೆ ಏಂಜಲ್ಸಿಂದ ಮತ್ತೇನು ಕಾರ್ಡ್ಸ್ ಬರುತ್ತೆ ನೋಡೋಣ. ಅದು ನಿಮ್ಗೇನು ಅಡ್ವೈಸ್ ಕೊಡುತ್ತೆ? ಇಲ್ಲೊಂದು ಹ್ಯಾಪಿ ಹ್ಯಾಪಿ ಬರ್ತಾ ಇದೆ ನೋಡಿ. ಮತ್ತೊಂದು ಕ್ಲೀನ್ it up, ಹಾಗೆ ಥಿಂಕರ್, ಮತ್ತೊಂದು truth be told, final to the sea, ಇಲ್ಲಿ ರೌಂಡ್ ಆ್ಯಂಡ್ ರೌಂಡ್. ಆ ಒಂದು ಮೆಸೇಜ್ ನಿಮ್ಗಿಲ್ಲಿ ಬರ್ತಾ ಇದೆ. ಅವ್ರ ಮನಸ್ಸು ಎಲ್ಲೇ ಹೋದ್ರೂ ನಿಮ್ಮ ಸುತ್ತಾನೇ ಸುತ್ತುತ್ತೆ. ನೀವು ಅವರನ್ನು ಮರೆಯೋಕ್ಕಾಗ್ತಾ ಇಲ್ಲ. ಮುಂದೆ ಇಲ್ಲೊಂದು ಹ್ಯಾಪಿ ಎಂಡಿಂಗ್ ಇದೆ ಅನ್ನೋದು ಬರ್ತಾ ಇದೆ. ಆದರೆ ಅದಕ್ಕೋಸ್ಕರ ನೀವು ಈ ಬ್ಲಾಕೇಜಸ್ನೆಲ್ಲ ಕ್ಲೀನ್ ಮಾಡಬೇಕು ಅನ್ನೋದು ಬರ್ತಾ ಇದೆ. ಹೌದು, ನಿಮ್ಮ ನಿರೀಕ್ಷೆಗಳೆಲ್ಲ ಮುಂದೂಡ್ತಾ ಇದ್ದಾರೆ, ಎಲ್ಲ ಪೋಸ್ಟ್ಪೋನ್ ಆಗ್ತಾ ಇದೆ. ಅದ್ರ ಬಗ್ಗೆ ನಿಮಗೂ ಯೋಚನೆ ಇದೆ, ಅವ್ರಿಗೂ ಯೋಚನೆ ಇದೆ. ಸುಮ್ಮನೆ ಕೂತ್ಕೊಂಡು ಯೋಚನೆ ಮಾಡಿದ್ರೆ ಪ್ರಯೋಜನ ಇಲ್ಲ ಅಲ್ವಾ? ಕೆಲವ್ರಿಗೆ ಮನೆ ಪರಿಸ್ಥಿತಿಗಳು ಸರಿಯಾಗಿಲ್ದಿರಬಹುದು, ಅಥವಾ ಮನೆಯಲ್ಲಿ ಹೇಳಿಲ್ದೇ ಇರಬಹುದು. ಯಾರಾದ್ರೂ ಇಲ್ಲಿ ಇನಿಷಿಯೇಟಿವ್ ತಗೋಬೇಕು ಅನ್ನೋದು ಬರ್ತಾ ಇದೆ. ಈ ಒಂದು ರಿಲೇಶನ್ಶಿಪ್ನಲ್ಲಿ ರೌಂಡ್ ಆ್ಯಂಡ್ ರೌಂಡ್ ಅನ್ನೋ ಒಂದು ಎನರ್ಜಿ ಇದೆ. ಅಂದರೆ ಎನರ್ಜಿ ಅಲ್ಲೇ ಸುತ್ತಾ ಇದೆ, ಅಲ್ಲಿ ಕೊನೆ ಅನ್ನೋದು ಕಾಣ್ತಾ ಇಲ್ಲ. ಅದನ್ನು ಕ್ಲೀನ್ ಅಪ್ ಮಾಡಬೇಕು ಅನ್ನೋದಿದೆ. ಇಮೋಷನಲ್ ಆಗೋಕ್ಕಿಂತ ಪ್ರಾಕ್ಟಿಕಲ್ ಆಗಿ ಕೆಲಸ ಮಾಡಬೇಕು ಅನ್ನೋದು ಬರ್ತಾ ಇದೆ. ನಿಮ್ಮ ಯಾವುದೇ ನಿರಾಸೆಗಳಾಗಿರಬಹುದು, ನೆಗೆಟಿವಿಟಿಗಳಾಗಿರಬಹುದು, ಬ್ಲಾಕೇಜಸ್ ಆಗಿರಬಹುದು, ಟು the C ಅನ್ನೋದು ಬರ್ತಾ ಇದೆ. ಅದನ್ನೆಲ್ಲ ಯೂನಿವರ್ಸ್ಗೆ ಸರೆಂಡರ್ ಮಾಡಿ. ಆ ಒಂದು ಅಡ್ವೈಸ್ ನಿಮ್ಗೆ ಇಲ್ಲಿ ಬರ್ತಾ ಇದೆ. ನಿಮ್ಮ ಪರಿಸ್ಥಿತಿಗಳನ್ನ ಕ್ಲೀನಪ್ ಮಾಡ್ಕೊಳ್ಳಿ ಅನ್ನೋದು ಬರ್ತಾ ಇದೆ. ಯಾಕೆಂದ್ರೆ ಇಬ್ಬರಲ್ಲೂ ಸೋಲ್ಮೇಟ್ ಕನೆಕ್ಷನ್ ಇದೆ. ವಿತ್ ಬ್ಲಾಕೇಜಸ್ ನೀವು ಮುಂದುವರಿತಾ ಇದ್ದೀರಾ. ಇದಕ್ಕೆ ಒಂದು ಹ್ಯಾಪಿ ಎಂಡಿಂಗ್ ಇದೆ. Luck is on your side ಅನ್ನೋದು ಬರ್ತಾ ಇದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.